ಒಂದೂವರೆ ತಿಂಗಳ ಆಗಿತ್ತು. ಪಾಪು ಕೂಡ ನಾವು ನವಿಲ್ ನೋಡೋದಕ್ಕೆ ಹೊರಗ ಪಾಪು ಬೆಳಿಗ್ಗೆ ಬಂದ್. ಹಲೋ ಸ್ನೇಹಿತರೆ, welcome back to my channel. ಭಾನುವಾರ ಸಂಜೆಯ ಮೇಲೆ ವ್ಲಾಗ್ ಅನ್ನ ಶುರು ಮಾಡಿದೀನಿ. ತುಂಬಾ ಜೋರಾಗಿ ಮಳೆ ಬರ್ತಾ ಇದೆ. ಪಾಪು ಅವ್ರ ಅಜ್ಜಿ ಮನೆಯಿಂದ ಬಂದಿದ್ದಾನೆ. ಸುಮಾರು ಒಂದೂವರೆ ತಿಂಗಳ ಆಗಿತ್ತು ಪಾಪು ಅವ್ರ ಅಜ್ಜಿ ಮನೆಗೆ ಹೋಗ್ಬಿಟ್ಟು. ಇವತ್ ಬಂದಿದ್ದಾನೆ. ಇನ್ನ ಒಂದು ಟೂ ತ್ರೀ ಡೇಸ್ ಅಲ್ಲಿ ಸ್ಕೂಲ್ ಕೂಡ ಸ್ಟಾರ್ಟ್ ಆಗ್ತದಲ್ವಾ. ವಿಜಯತೆ ಹತ್ರ ನಾನು ಹೇಳ್ತಾ ಇದ್ದೆ, ಅಂದ್ರೆ ಮತ್ ಯಾರಿಗಾದ್ರೂನು ಕೈ ಹೊಲಿಗೆ ಕೊಡ್ತಾ ಇರಿ, ನಾನು ಕೂಡ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಅದ್ರ ಬಗ್ಗೆನೆ ಡಿಸ್ಕಷನ್ ಎಲ್ಲ ನಡೀತಾ ಇತ್ತು. ನಾನು ಬ್ಲೌಸ್ ತರೋದಕ್ಕೆ ಅಂತ ಹೋಗಿದ್ದೆ ಆಯ್ತಾ. ಮಳೆ ಕೂಡ ಸ್ವಲ್ಪ ಕಡಿಮೆ ಆಯ್ತು. ಅಷ್ಟ್ರಲ್ಲಿ ನಮ್ಮನೆ ಕಾಂಪೌಂಡ್ ಒಳಗಡೆ ಒಂದು ಮೂರ್ ನವಿಲ್ ಬಂದಿತ್ತು. ರಾಘವೇಂದ್ರ ಆ ಕಡೆಯಿಂದ ವಿಡಿಯೋ ಶೂಟ್ ಮಾಡ್ತಾ ಇದ್ದ, ಹಾಗೆ ನಮ್ಮನೆಯವರು ಈ ಕಡೆಯಿಂದ ವಿಡಿಯೋ ಮಾಡ್ತಾ ಇದ್ರು. ಒಂದ್ ನವಿಲ್ ಅಂತೂನು ಹಾರ್ಕೊಂಡ್ ಹೋಗ್ತಾ ಇತ್ತು. ಅಂದ್ರೆ ಎಲ್ಲರೂ ಕೂಡ ನಾವು ನವಿಲ್ ನೋಡೋದಕ್ಕೆ ಹೊರಗಡೆ ಹೋದ್ವಿ ಅಲ್ವಾ, ಹಾಗಾಗಿ ಯಾವತ್ತೂ ಕೂಡ ಇಲ್ಲಿ ಬಂದಿದ್ದಿಲ್ಲ ಆಗಿತ್ತು. ತುಂಬಾ ಚೋರ್ ಮಳೆನಲ್ಲಿ ದಾರಿ ತಪ್ಪು ಬಂತೋ ಏನು ಅಂತ ಗೊತ್ತಾಗ್ಲಿಲ್ಲ. ನಾನ್ ಇದೇ ಮೊದಲನೇ ಬಾರಿಗೆ ನಮ್ಮನೆ ಆ ಪಕ್ಕದಲ್ಲಿ ನವಿಲನ್ನ ನೋಡ್ತಾ ಇರೋದು. ನಮ್ಮನೆ ಕಾಂಪೌಂಡ್ ಇಂದ ಪಕ್ಕದ ಮನೆ ಕಾಂಪೌಂಡಿಗೆ ಹೋಯ್ತು. ಆಹಾರ ಹುಡುಕ್ತಾ ಬಂದಿತ್ತು ಏನೋ ಗೊತ್ತಿಲ್ಲ. ತುಂಬಾ ಹೊತ್ತು ಇತ್ತು, ನಂತರ ಹೋಯ್ತು. ಎಲ್ ನೋಡಿದ್ರುನು ಗಿಡ ಮರ ಎಲ್ಲ ಕಡಿತಾ ಇರ್ತಾರಲ್ವಾ, ಪ್ರಾಣಿಗಳಿಗೂ ಎಲ್ ಹೋಗ್ಬೇಕು ಅಂತ ಗೊತ್ತಾಗೋದಿಲ್ವೇನೋ. ಹಾ, ನವಿಲ್ ಬಂತು ಅಂತಲ್ಲ, ಸಾಮಾನ್ಯವಾಗಿ ಕೆಲವೊಂದು ಕಾಡು ಪ್ರಾಣಿಗಳೆಲ್ಲ ಊರ್ ಕಡೆ ಬರ್ತದೆ, ಹಾಗಾಗಿ ಹೇಳ್ತಾ ಇರೋದು. ಪಾಪು ಬೆಳಿಗ್ಗೆ ಬಂದವನು ಇದೇ ಡ್ರೆಸ್ ಅಲ್ಲಿ ಇದ್ದಾನೆ, ಛತ್ರಿ ತಗೊಂಡು ಓಡಾಡ್ತಾ ಇದ್ದಾನೆ. ಅಂದ್ರೆ ಮಳೆ ಅಲ್ವಾ ಇವಾಗ, ಅವನಿಗೇನೋ ಒಂಥರ ಖುಷಿ ಅವ್ನ್ ಛತ್ರಿ ತಗೊಂಡು ಓಡಾಡೋದಕ್ಕೆ. ನಾನ್ ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ ಮಳೆ ಸ್ಟಾರ್ಟ್ ಆದಾಗಿಂದ, ಅಂದ್ರೆ ಪಾಪು ಇದ್ದಿದ್ರೆ ಛತ್ರಿ ತಗೊಂಡ್ ಮೇಲ್ಗಡೆ ಬರೋದು ಕೆಳಗಡೆ ಹೋಗೋದೆಲ್ಲ ಮಾಡ್ತಾ ಇದ್ದ ಅಂತ. ಅಲ್ಲಿ ಒಂದು ಅಡಕೆ ಮರ ಫುಲ್ ಬಾಗ್ ಬಿಟ್ಟಿತ್ತು, ಬೀಳೋದಕ್ಕಾಗಿತ್ತು. ಹಾಗಾಗಿ ಅಲ್ಲಿ ನೋಡ್ತಾ ನಿಂತಿದ್ದೆ ನಾನು. ಸಂಜೆ ಟೀ ಎಲ್ಲ ಕುಡ್ದಿದ್ದಾಗಿತ್ತು. ನಾನು ಪಾತ್ರೆ ತೊಳೆಯೋದಕ್ ಹೋಗಿದ್ದೆ. ತುಂಬಾ ಹೊತ್ತಿತ್ತು ನವಿಲು. ನಮ್ಮನೆಯವರು ಹೂವ ಎಲ್ಲ ತರೋದಕ್ಕೆ ಅಂತ ಹೋಗಿದ್ರು. ಪಾಪು ಡೇರಿ ಮಿಲ್ಕು ಕಿಟ್ ಕ್ಯಾಟ್ ಎಲ್ಲ ತಗೊಂಡ್ ಬನ್ನಿ ಸಣ್ಣ ಪಪ್ಪ ಅಂತ ಹೇಳಿ ಕಳ್ಸಿದ್ದ. ನಾಳೆ ಪೂಜೆಗ್ ಹೂವ ಬೇಕು ಅಂತ ಯಾವತ್ತೂ ಮೊದ್ಲ್ ದಿನನೇ ತಂದಿಡೋದು ನಾವು. ಹಾಗೆ ಪಾಪುಗೆ ಸ್ನಾಕ್ಸ್ ಎಲ್ಲ ತಂದಿದ್ರು. ಇನ್ನ ಸ್ಟಾರ್ಟ್ ಮಾಡ್ತಾನೆ ಸಣ್ಣ ಪಪ್ಪ, ನನ್ಗೆ ಅದ್ ತಂದ್ ಕೊಡಿ, ಇದ್ ತಂದ್ ಕೊಡಿ, ಆ ಸ್ನಾಕ್ಸ್ ಕೊಡ್ಸಿ ಇದ್ ಕೊಡ್ಸಿ ಅಂತ. ನಾನು ಹೇಳ್ತಾ ಇದ್ದೆ ನಮ್ಮ ಮನೆಯವರಿಗೆ, ಇಷ್ಟು ದಿನ ನಿಮ್ಗೆ ರೆಸ್ಟ್ ಆಗಿತ್ತು ರೀ ಅಂತ. ಹಾಗೆ ಒಂದ್ ಬ್ಲೌಸಿಗೆ ಕೈ ಹೊಲಿಗೆ ಮಾಡ್ತಾ ಇದ್ದೆ. ವಟಾಣಿ ತರ್ರಿ ಅಂತ ಹೇಳಿದ್ದೆ. ಒಂದು ಕಾಲ್ ಕೆಜಿ ಪ್ಯಾಕೆಟ್, ಸಣ್ಣ ಪ್ಯಾಕೆಟ್ ತಗೊಂಡ್ ಬಂದಿದ್ರು ನಾಳೆ ಪಲಾವ್ ಮಾಡೋದಕ್ಕೆ ಅಂತ. ಇಷ್ಟನ್ನು ಏನ್ ಹಾಕೋದಿಲ್ಲ ನಾನು. ಮನುಷ್ಯನಿಗೆ ಅಂದ್ರೆ ದುಡ್ಡಿನ ಬೆಲೆ ಗೊತ್ತಿರ್ಬೇಕಲ್ವಾ, ಕಷ್ಟಪಟ್ರೆ ಮಾತ್ರ ಅವ್ರಿಗೆ ದುಡ್ಡಿನ ಬೆಲೆ ಗೊತ್ತಾಗೋದು ನನ್ನ ಪ್ರಕಾರ.
ಎಷ್ಟು ದಿನ ಆಗಿತ್ತಲ್ಲ ಅಜ್ಜಿ ಮನೆಗೆ ಹೋಗಿ.
ರಾಶಿ ದಿನ ಆಗಿತ್ತು. ಇವತ್ತು ಬಂದಿದೆ, ಒಂದೂವರೆ ತಿಂಗಳ ಉಳ್ಕೊಂಡು ಬಂತು.
ಸೋಮವಾರದ ಕ್ಲಿಪ್ಪಿಂಗ್ ಇದು. ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಸಿ ನಾನು ತಿಂಡಿಗೆ ಬಂದಿದ್ದೆ. ಇವತ್ತು ತಿಂಡಿ ಅಕ್ಕಿ ರೊಟ್ಟಿ ಮಾಡಿದ್ದೆ. ಒಂದ್ ಕಡೆ ಹಾಲನ್ನ ಕಾಯ್ದಕ್ಕೆ ಇಟ್ಬಿಟ್ಟು ಟೀ ಕೂಡ ಮಾಡ್ಕೊಂಡೆ. ನಾನು ಏನೋ ಸ್ಟೋರಿ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರ ಹತ್ರ. ರೊಟ್ಟಿ ಕೂಡ ತಿಂದಿದ್ದಾಯ್ತು. ಮನೆ ಕೆಲ್ಸ ಎಲ್ಲ ಮಾಡ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ನಾನು ಇವತ್ತು ಪಲಾವ್ ಮಾಡ್ತಾ ಇದ್ದೀನಿ. ನನ್ಗೆ ಕೆಲವೊಂದ್ ದಿನ ಅನ್ನ ಸಾರು ತಿಂದು ತಿಂದು ಬೇಜಾರ್ ಬರ್ತದೆ, ಆವಾಗೆಲ್ಲ ಪಲಾವ್ ಮಾಡ್ತೀನಿ. ಇತ್ತೀಚೆಗೆ ಪುಳಿಯೋಗರೆ ಮಾಡ್ದೇನೆ ತುಂಬಾ ದಿನ ಆಯ್ತು. ಇನ್ನ ನೆಕ್ಸ್ಟ್ ಶುಕ್ರವಾರ ಯಾವತ್ತಾದ್ರೂನು ಮಾಡ್ಬೇಕು. ಏನಂತಂದ್ರೆ ನಮ್ಮ ಮನೆಯಲ್ಲಿ ರೈಸ್ ಐಟಮ್ ಅಂತಂದ್ರೆ ತುಂಬಾ ಇಷ್ಟ ನಮ್ಮಿಬ್ರಿಗೂನು. ಹಾಗಾಗಿ ಅನ್ನ ಸಾಂಬಾರ್ ತಿಂದು ತಿಂದು ಪ್ರತಿದಿನ ಬೇಜಾರ್ ಬರ್ತದಲ್ವಾ, ಏನ್ ಮಾಡೋದು ಅಂತ ವಿಚಾರ ಮಾಡ್ಬಿಟ್ಟು ಇವತ್ತು ಪಲಾವ್ ಮಾಡ್ದೆ. ಪ್ರತಿದಿನ ಅಡ್ಗೆ ಮಾಡೋದೇ ನನ್ಗೊಂದು ದೊಡ್ಡ ಟಾಸ್ಕು, ಏನ್ ಮಾಡೋದು ಅಂತ ವಿಚಾರ ಮಾಡ್ತಾ ಇರ್ತೀನಿ. ಈ ತರ ನಿಮ್ಗೂ ಕೂಡ ಹೀಗೆ ಆಗ್ತದಾ ಅಂತ ಮೆಸೇಜ್ ಮಾಡಿ ಆಯ್ತಾ. ಸ್ವಲ್ಪ ಶೇಂಗಾ ಕಾಳೆಲ್ಲ ಹಿಂದಿನ ದಿನನೇ ನಾನು ನೆನೆ ಹಾಕಿರ್ತೀನಿ. ಅದನ್ನ ತೊಳೆದು ನೀರ್ ಬಸ್ದ್ಬಿಟ್ಟಿಟ್ಟೆ. ಮಧ್ಯಾಹ್ನದ ಹೊತ್ತಿಗೆಲ್ಲ ಸಣ್ಣ ಸಣ್ಣ ಮೊಳಕೆ ಬಂದಿರ್ತದೆ ಶೇಂಗಾ ಕಾಳು. ಶೇಂಗಾ ಎಲ್ಲ ನೆನೆ ಹಾಕೊಂಡು ಸ್ವಲ್ಪ ಸ್ವಲ್ಪ ತಿಂತೀನಿ. ಪ್ರತಿದಿನ ನೆನೆ ಹಾಕ್ತೀನಿ ಅಂತ ಅಲ್ಲ, ನೆನಪಿದ್ದ ದಿನ ನೆನೆ ಹಾಕ್ತೀನಿ, ಕೆಲವೊಂದ್ ದಿನ ನೆನಪೇ ಇರೋದಿಲ್ಲ. ಈ ತರ ಪಲಾವ್ ಕೂಡ ರೆಡಿ ಆಯ್ತು, ಕುಕ್ಕರ್ ವಿಸಲ್ ಆಯ್ತು. ಹಾಗೆ ನಾನು ಹೊರಗಡೆ ಹೊರಟಿದ್ದೆ, ಸ್ವಲ್ಪ ಈ ತರಕಾರಿದೆಲ್ಲ ಸಿಪ್ಪೆ ಇತ್ತು, ಕೆಳಗಡೆ ಹೋಗಿ ಹಾಕಿ ಬರುವ ಅಂತ. ಇನ್ನ ಒಂದಿಷ್ಟು ಪಾತ್ರೆ ಇದೆ, ಪಾತ್ರೆ ಎಲ್ಲ ತೊಳ್ಕೊಳ್ಬೇಕು ನಾನು. ನಾನ್ ತರಕಾರಿ ಸಿಪ್ಪೆ ಹಾಕೋದಕ್ಕೆ ಅಂತ ಕೆಳಗಡೆ ಹೋಗಿದ್ದೆ ಅಲ್ವಾ, ಅಷ್ಟ್ರಲ್ಲಿ ರಾಘವೇಂದ್ರ ಮತ್ತೆ ವಿಜಯತೆ ಬಂದ್ರು. ಏನೋ ಶಾಪಿಂಗ್ ಎಲ್ಲ ಮಾಡ್ಕೊಂಡ್ ಬಂದಿದ್ರು. ನನ್ನ ಹತ್ರ ಹೇಳ್ತಾ ಇದ್ರು ಏನೆಲ್ಲಾ ಖರೀದಿ ಮಾಡ್ಕೊಂಡ್ ಬಂದ್ವಿ ಅಂತ. ನಾನು ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇದ್ದೆ. ಇನ್ನ ಒಂದು ಸ್ವಲ್ಪ ದಿನದಲ್ಲಿ ರಾಘವೇಂದ್ರನ ಬರ್ತ್ಡೇ ಬರ್ತದಲ್ವಾ, ಹಾಗಾಗಿ ಮೊದ್ಲಿಗೆನೆ ಶಾಪಿಂಗ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾನೆ ರಾಘವೇಂದ್ರ. ಪಕ್ಕದ ಮನೆಯಲ್ಲಿ ಕೆಲ್ಸಗಳೆಲ್ಲ ನಡೀತಾ ಇತ್ತು. ಇವತ್ತು ಸ್ವಲ್ಪ ಮಳೆ ಕಡಿಮೆ ಇತ್ತು ಪ್ರತಿದಿನಕ್ಕೆ ಹೋಲ್ಸಿದ್ರೆ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡೋಣ ಅಂತ ಬಂದೆ ನಾನು. ಹಾಗೆ ತುಂಬಾ ಹಳೆ ಸೀರೆದು ಬ್ಲೌಸ್ ಎಲ್ಲ ನೋಡ್ತಾ ಇದ್ದೆ, ಆಗ್ತದ್ಯೋ ಇಲ್ವೋ ಅಂತ. ನಂತರ ಗೋದ್ರೇಜ್ ಕಪಾಟ್ ಎಲ್ಲ ಸ್ವಲ್ಪ ನೀಟ್ ಮಾಡಿ ಜೋಡ್ಸಿದ್ದಾಯ್ತು. ಸೀರೆ ಮಾತ್ರ ಇವತ್ತು ನೀಟ್ ಮಾಡಿ ಜೋಡ್ಸ್ದೆ, ಮಿಕ್ಕಿದ ಬಟ್ಟೆ ಎಲ್ಲ ನೀಟ್ ಮಾಡಿ ಜೋಡ್ಸೋದಕ್ಕಾಗ್ಲಿಲ್ಲ. ನಾನೇ ಎಲ್ಲಾದ್ರೂ ಹೋಗುವಾಗ ಅವಸರಕ್ಕೆ ರೆಡಿ ಆಗೋದಕ್ ಬರ್ತೀನಿ, ಗೋದ್ರೇಜ್ ಕಪಾಟ್ ಎಲ್ಲ ಫುಲ್ ಹರಡ್ಬಿಟ್ಟು ಹೋಗ್ತೀನಿ. ನಮ್ಮ ಮನೆಯವ್ರು ಹಾಗಲ್ಲ, ಅವ್ರಿಗ್ ಅವ್ರಿಗ್ ಬೇಕಾದಂತಹ ಒಂದ್ ಜೊತೆ ಪ್ಯಾಂಟ್ ಶರ್ಟ್ ಅನ್ನ ಎತ್ಕೊಂಡು ಹಾಕೊಂಡು ಹೋಗ್ತಾರೆ. ಕೆಲವೊಂದಿನ ನಾನ್ ರೆಡಿ ಆಗ್ಬಿಟ್ಟು ಈ ಸೀರೆ ಸರಿ ಹೋಗ್ಲಿಲ್ಲ ಅಂತ ಮತ್ತೆ ಸೀರೆ ಹಾಕೊಂಡು ಹೋಗ್ತೀನಿ ಗಡ್ಬಿಡಿಗೆ. ಈ ತರ ಎಲ್ಲ ಮಾಡ್ತಾ ಇರ್ತೀನಿ ನಾನು. ಪಾಪು ನಾನು ಸುಮಾರು ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ. ಹಾಗೆ ಅಷ್ಟ್ರಲ್ಲಿ ಊಟದ ಟೈಮ್ ಕೂಡ ಆಗಿತ್ತು, ಊಟಕ್ ಬಡ್ಸೋಣ ಅಂತ ಬಂದೆ. ಇವತ್ತು ರಾಯ್ತ ಏನು ಕೂಡ ಮಾಡ್ಲಿಲ್ಲ, ಮೊಸರು ತಂದಿದ್ರು ನಮ್ಮನೆಯವರು. ನಮ್ಮನೆಯವರು ಮೊಸರು ಜೊತೆ ತಿಂದ್ರು, ನಾನು ಹಾಗೆ ತಿಂದೆ. ನನ್ಗೆ ಪಲಾವ್ಗೆಲ್ಲ ಮತ್ತೆ ಏನು ಬೇಕು ಅಂತ ಅನ್ಸೋದಿಲ್ಲ. ಸಂಜೆ ಪಾಪು ಜೊತೆ ಟೈಮ್ ಪಾಸ್ ಮಾಡ್ತಾ ಇದ್ದೆ, ಆಟ ಆಡ್ಕೊಂಡು ಮಾತಾಡ್ಕೊಂಡು.
ರಾತ್ರಿ ಊಟ ಕೂಡ ಮುಗಿಸಿ ಕುಂತಿದ್ದೀನಿ. ಗಂಟೆ ಸುಮಾರು ಹತ್ತು ಕಾಲು.
ತುಂಬಾ ಜೋರಾಗಿ ಮಳೆ ಬರ್ತಾ ಇದೆ. ವಿಡಿಯೋ ಎಂಡ್ ಮಾಡೋಣ ಅಂತ ಬಂದೆ ಆಯ್ತಾ. ಸಿಕ್ಕಾಪಟ್ಟೆ ಮಳೆ ನಮ್ ಕಡೆ ಅಂತೂ. ಇನ್ನ ಒಂದ್ ಏನಂತಂದ್ರೆ ಈ ವರ್ಷನೇ ಅಂತ ಅನ್ಕೊಂಡಿದೀನಿ ತುಂಬಾ ಬೇಗ ಮಳೆ ಸ್ಟಾರ್ಟ್ ಆಗಿದ್ದು. ಮೇ ಇಪ್ಪತ್ತಕ್ಕೆಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ ಮಳೆ ಆ ನಮ್ ಕಡೆ ಅಂತೂ. ಅದೇನೋ ಗೊತ್ತಿಲ್ಲ, ಮೇ ಹತ್ತೊಂಬತ್ತು ಇಪ್ಪತ್ತಕ್ಕೆಲ್ಲ ಸ್ಟಾರ್ಟ್ ನಮ್ ಕಡೆ ಅಂತೂ. ಮುಂಚೆಲ್ಲ ಜೂನ್ ಹನ್ನೊಂದು, ಜೂನ್ ಹದಿನೈದು, ಜೂನ್ ಹತ್ತು ಈ ತರ ಬರ್ಬೇಕಿತ್ತು ಮಳೆಗಾಲ ಸ್ಟಾರ್ಟ್ ಆಗೋದಕ್ಕೆ. ಸಿಕ್ಕಾಪಟ್ಟೆ ಮಳೆ ಬಂದು ಎಲ್ಲ ಕಡೆ ಅವಾಂತರ ನಡೀತಾನೆ ಇದೆ. ನ್ಯೂಸಲ್ಲೆಲ್ಲ ನೋಡ್ಬೋದು, ಒಬ್ರದ್ ಮನೆ ಮೇಲೆ ಮರ ಬಿದ್ದು ಫುಲ್ ಮನೆನೇ ಹೋಗೋದು, ನ್ಯೂಸಲ್ಲಿ ನೋಡ್ತಾ ಇದ್ದೆ.
ಹ್ಮ್. ಜೂನ್ ಹದಿನೈದರವರೆಗೂ ಮಳೆಗಾಲ ಸ್ಟಾರ್ಟ್ ಆಗುದಿಲ್ಲ ಆಗಿತ್ತಲ್ಲ.
ಹಾ ಹಾ
ದೇವರೇ ಮಳೆ ಬರಲಿ ಮಳೆ ಬರಲಿ ಅಂತ.
ಎಲ್ಲ ಕಡೆ ಮಳೆ, ನಮ್ಮೂರಲ್ಲಿ ಅಂತಲ್ಲ ಎಲ್ಲ ಊರಲ್ಲೂ ಮಳೆ.
ಹ್ಮ್.
ಅದೇನೋ ಗೊತ್ತಿಲ್ಲ,
ಸರ್ಪ್ರೈಸ್ ಆಗಿ ಮಳೆಗಾಲ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಹಂಗಂತೇನಿಲ್ಲ, ಅಂದ್ರೆ
ಪೋಲ್ ಶಿಫ್ಟಿಂಗ್ ಆಗಿದೆ, ಅದ್ರ ಸಲುವಾಗಿ ಮಳೆಗಾಲ ಸ್ಟಾರ್ಟ್.
ಹ್ಮ್
ಕಾಲ ಚೇಂಜ್.
ಕಾಲ ಚೇಂಜ್ ಅಂತೆ. ಇನ್ನ ತುಂಬಾ ಜನ ಕಳೆದ ಬ್ಲಾಗ್ ಅನ್ನ ನೋಡ್ಬಿಟ್ಟು ನನ್ಗೆ ಮೆಸೇಜ್ ಹಾಕ್ತಾ ಇದ್ರು, ವಿದ್ಯಾ ಅವರೇ ಅಂದ್ರೆ ಕೈ ಹೊಲಿಗೆ ಮಾಡ್ತೀರಿ ಅಲ್ವಾ, ಮುಂದುವರಿಸಿ, ನಿಮ್ಗೂ ಕೂಡ ಸ್ವಲ್ಪ ಅಮೌಂಟ್ ಬರ್ತದೆ, ಹಾಗೆ ಟೈಮ್ ಪಾಸ್ ಕೂಡ ಆಗ್ತದೆ ಅಂತ. ನಾನು ಪ್ಲಾನ್ ಮಾಡಿದ್ದೀನಿ ಅಂತಂದ್ರೆ ಎಲ್ಲಾನು ಕೂಡ ನಾನು ಒಬ್ಳೇ ತಗೊಳ್ಳೋದಿಲ್ಲ, ಈ ಸೀರೆ ಫಾಲು ಕೈ ಹೊಲಿಗೆ ಎಲ್ಲಾನು. ವಿಜಯತೆ ಮುಂಚೆಲ್ಲ ಹೊರಗಡೆ ಕೊಡ್ತಾ ಇದ್ರಲ್ವಾ, ಅಲ್ಲಿನೂ ಕೂಡ ಸ್ವಲ್ಪ ಸ್ವಲ್ಪ ಕೊಡಿ, ನಾನು ಸಂಜೆ ಹೊತ್ತಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಈ ಬೆಳ್ ಬೆಳಿಗ್ಗೆಲ್ಲ ತಗೊಂಡ್ ಕುತ್ಕೊಂಡ್ರೆ ನನ್ಗೆ ಯಾವ ಕೆಲ್ಸನೂ ಕೂಡ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಪ್ಲಾನ್ ಮಾಡ್ಕೊಂಡು ಈ ಸಂಜೆ ಮೇಲೆ ತಗೊಂಡ್ರೆ ಅಂದ್ರೆ ಎಷ್ಟಾದ್ರೂ ನಾನು ಮಾಡ್ಕೊಡ್ತೀನಿ. ಆದ್ರೆ ಈ ಬೆಳ್ ಬೆಳಿಗ್ಗೆಲ್ಲ ಕೈ ಹೊಲಿಗೆ ಮಾಡ್ತಾ ಕುತ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಹೇಳಿದ್ದೀನಿ. ಅಂದ್ರೆ ಇನ್ ಮುಂದೆ ಪ್ರತಿದಿನ ಸಂಜೆ ನಂತರನೇ ಕೈ ಹೊಲಿಗೆ ಮಾಡ್ಕೊಡ್ತೀನಿ. ಹಾಗೆ ನಿಮ್ಗೆ ತುಂಬಾ ಅರ್ಜೆಂಟ್ ಎಲ್ಲ ಇದ್ರೆ ಹೊರಗಡೆ ಕೊಡಿ ಅಂತ, ನನ್ನನ್ನು ಒಬ್ಳನ್ನೇ ನಂಬ್ಕೊಂಡಿರ್ಬೇಡಿ ಅಂತ. ರೀಸನ್ ಇಷ್ಟೇನೆ, ಪ್ರತಿಯೊಬ್ಬ ಟೈಲರಿಗೂ ಕೂಡ ಅಂದ್ರೆ ಏನಂತಂದ್ರೆ ಬ್ಲೌಸ್ ರೆಡಿ ಆಗ್ತಾ ಇದ್ದ ಆಗ್ಲೇ ಕೈ ಸ್ಟಿಚ್ ಆಗ್ಬೇಕು. ಅವರು ಅಂದ್ರೆ ಕಸ್ಟಮರ್ ಜೊತೆ ಮಾತಾಡಿರ್ತಾರೆ, ಅದನ್ನ ಕೊಡೋದಕ್ಕೆ ಆಯ್ತಾ. ನಾನೆಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅಂತಂದ್ರೆ ಅವ್ರಿಗೆ ಕಷ್ಟ ಆಗ್ತದೆ. ನಾನು ಕೈ ಹೊಲಿಗೆಗೋಸ್ಕರನೇ ಎಲ್ಲೂ ಹೋಗದೆ ಮನೆಯಲ್ಲಿ ಕುತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಎರಡು ಕೆಲ್ಸನೂ ಕೂಡ ಬ್ಯಾಲೆನ್ಸ್ ಮಾಡೋದನ್ನ ಕಲ್ತ್ಕೊಳ್ಬೇಕು ಅಂತ ಅನ್ಕೊಂಡಿದೀನಿ. ಯೂಟ್ಯೂಬು ಹಾಗೆ ಒಂದು ದಿನಕ್ಕೊಂದು ಐವತ್ತು ರೂಪಾಯಿ ಒಂದು ಮೂವತ್ತು ರೂಪಾಯಿ ದುಡಿದ್ರು ಅದನ್ನು ಕೂಡ ದುಡ್ಡೇ ಅಲ್ವಾ ಅಂತ ಅನ್ಕೊಂಡಿದೀನಿ. ನೋಡ್ಬೇಕು. ತುಂಬಾ ಜನ ಹೇಳ್ತಿದ್ರು ಬಿಡ್ಬೇಡಿ ಮುಂದುವರಿಸಿ ಅಂತ.
ಹ್ಮ್.
ಜೀವಕ್ಕೆ ತ್ರಾಸಾಗಲಿಲ್ಲ ಅಂದ್ರೆ ಮುಂದುವರ್ಸಿ.
ನಮ್ಮನೆಯವರು ಕೇಳಿದ್ರೆ ಜೀವಕ್ಕೆಲ್ಲ ತ್ರಾಸ ತಗೊಳ್ಬೇಡ, ಸುಮ್ಮನೆ ಏನಕ್ಕೆ ಕೈ ಹೊಲಿಗೆಲ್ಲ ಮಾಡೋದು ಅಂತ. ಇವಾಗ ಫುಲ್ ಟೈಮ್ ಪಾಸ್ ಆಗ್ತದೆ ನನಗೆ. ಈ ಒಂದೂವರೆ ತಿಂಗಳ ಟೈಮ್ ಪಾಸ್ ಆಗ್ತಿರ್ಲಿಲ್ಲಲ್ಲ, ಈಗ ಪಾಪು ಬಂದಿರೋದ್ರಿಂದ ಫುಲ್ ಟೈಮ್ ಪಾಸ್ ಆಗ್ತದೆ. ಮೇಲ್ಗಡೆನೇ ಇರ್ತಾನೆ, ಇಡೀ ದಿನ ಕರೀತಾ ಇರ್ತಾನೆ, ಏನಾದರೂ ಕೊಡು ಅಂತ ಕೇಳ್ತಿರ್ತಾನೆ. ಇವಾಗ ಮುಂಚೆ ಥರ ಅಲ್ಲ, ಏನಾದರೂ ಸ್ಟೋರಿ ಎಲ್ಲ ಹೇಳ್ತಾನೆ. ಅಂದರೆ ಏನೋ ಒಂಥರ ಇಂಟ್ರೆಸ್ಟಿಂಗ್ ಆಗಿರ್ತದೆ ಇವಾಗ. ಈ ಮಳೆಯಿಂದ ಎಲ್ಲೂ ಕೂಡ ಯಾರಿಗೂ ಆಚೆ ಹೋಗೋದಕ್ಕಾಗ್ತಾ ಇಲ್ಲ, ಅಷ್ಟು ಮಳೆ. ಎಲ್ಲ ಊರಲ್ಲೂ ಮಳೆನೇ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.